ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ,
ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಮೇಡಮ್. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿದ್ದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ 250 ರೂಪಾಯಿಂದ 60,000 ರೂಪಾಯಿಗೂ ನಮ್ಮಲ್ಲಿ ನಿಮಗೆ ಎಲ್ಲ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಎಲ್ಲ ವಿಧದ ಸಾರೀಸ್ ಕೂಡ ಸಿಕ್ಕತ್ತೆ. ಬನ್ನಿ ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ. ಸಾರಿ, 250 ಅಂತ ಹೇಳ್ತಾ ಇದ್ದೀನಿ ನೋಡಿ ಮೇಡಮ್ ಅವರೇ. ಈ ಸಲ ಸ್ಪೆಷಲ್ ಆಫರ್ಸು ಧಮಾಕ ಆಫರ್ ಒಂದಿಗೆ ಈ ಸಲ ನಾನು ನಿಮಗೆ ಒಂದು 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಅಣ್ಣ, ಮತ್ತೊಂದು ಕೆಳಗಡೆ ಅಂಗಡಿಗೆ ಮಾತ್ರ ಆಫರ್ ಕೊಡ್ತಾ ಇರುವಂತ ಕಸ್ಟಮರ್ ತುಂಬಾ ಜನ ಕೇಳ್ತಾವ್ರೆ.
ಹಾಂ ಹೇಳಿ. ಹೌದಾ?
ಈ ಸರಿ ಮೇಲ್ಗಡೆನೂ ಕೊಟ್ರೆ ಕಸ್ಟಮರ್ ನಮ್ಮ ಕಸ್ಟಮರ್ಗೆ ತುಂಬಾ ಒಳ್ಳೇದಾಗುತ್ತೆ.
ಹಾಂ, ಅಯ್ಯೋ
correct.
ಅದಕ್ಕೋಸ್ಕರ ಇನ್ನೇನಿಲ್ಲ,
ಚಂದ್ರು, ಈ ಸತಿ ಗೌರಿ ಗಣೇಶ ಹಬ್ಬಕ್ಕೋಸ್ಕರ ಧೂಳು ಎಬ್ಬರಿಸ್ಬಿಡು ಚಂದ್ರು, ಸಖತ್ತಾಗಿ ಕೊಟ್ಬಿಡೋಣ ಆಫರ್ಸ್ಗಳು ಈ ಸತಿ.
ಕೊಡೋಣ.
ಎಲ್ಲ ಖುಷಿ ಆಗ್ಬಿಡ್ಬೇಕು, ಆ ಥರ ಐಟಮ್ ಕೊಡೋಣ ಬನ್ನಿ. ನಿಮಗೋಸ್ಕರ ಈ ಸಲ ಗೌರಿ ಗಣೇಶ ವಿಶೇಷವಾಗಿ ಒಳ್ಳೊಳ್ಳೆ ಆಫರ್ಸ್ ಒಂದಿಗೆ ನಾನು ನಿಮಗೆ ಈ ಸಲ ಸಾರಿಗಳನ್ನ ತಗೊಂಡ್ ಬರ್ತಾ ಇದೀನಿ, ಬನ್ನಿ ನೋಡೋಣ. ಈ ಸಲ ಒಂದು ವಿಶೇಷವಾದ ಆಫರ್ ಒಂದಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬ್ಯೂಟಿಫುಲ್ ಐಟಮ್ನ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ ನೋಡಿ madam.
Okay, yes,
Bridal brocade saree, full grand saree madam.
so excited.
ಇದು ಬ್ರೈಡಲ್ ಬ್ರೊಕೇಡ್ ಸಾರಿ ಬರುತ್ತೆ, ತುಂಬ ರಿಚ್ ಆಗಿದೆ ಸಾರಿ. ಇದ್ರ ಬೆಲೆ ನಾನು ನಿಮ್ಗೆ ಈ ಸಲ ಬರೀ 2000 ರೂಪಾಯಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್.
2000, super sir.
2000 ರೂಪಾಯಿ ಸಖತ್ತಾಗಿದೆ ಮೇಡಮ್ ಐಟಮು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿ ಬರುತ್ತೆ. ಕಲರ್ಸ್ಗಳಂತೂ ಸಖತ್ತಾಗಿದೆ, ಯಾವ ಕಲರ್ ಬೇಕಂದ್ರೆ ಸಿಕ್ಕತ್ತೆ. ಬೆಲೆ ಕೂಡ ತುಂಬ ರೀಸನಬಲ್, 2000 ರೂಪಾಯಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಸರ್, ಇದ್ರಲ್ಲಿ ಏನು ಸರ್ ಆಫರ್ ಕೊಡ್ತೀರಾ ನೀವು?
ಮೇಡಮ್. ಇದರಲ್ಲಿ ನಾನು ವಿಶೇಷವಾಗಿ ಆಫರ್ ಕೊಡ್ತೀನಿ.
ಹಾಂ ಹಾಂ,
ಫಸ್ಟ್ ಕಲರ್ಸ್ಗಳೆಲ್ಲ ತೋರಿಸ್ಬಿಡ್ತೀನಿ, ಆಮೇಲೆ ಆಫರ್ಸ್ ಕೊಡ್ತೀನಿ ಮೇಡಮ್.
ಎಸ್.
ಇದ್ರ ಆಫರ್ ಈ ಸಲ ಕೇಳಿದ್ರೆ ನಿಮಗೆ ಖುಷಿ ಆಗ್ಬಿಡುತ್ತೆ, ಆ ಥರ ಆಫರ್ ಮೇಡಮ್.
ಹ್ಞೂ,
ಮೇಡಮ್ ನೋಡಿ, ಒಂದು ಸೀರೆ ತೊಗೊಂಡ್ರೆ 2000 ರೂಪಾಯಿ, ಎರಡು ಸೀರೆ ತೊಗೊಂಡ್ರೆ ಬರೀ 3000 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಾಕತ್ ಧಮಾಕ ಪ್ರೈಸ್ ನೋಡಿ.
ಓ ಎಸ್ ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಸೆಮಿ ಕಂಚಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು ಬರೀ ಎರಡು ಸೀರೆ 3000 ರೂಪಾಯಿ ಕೊಡ್ತಾ ಇದ್ರೆ. ಬಟ್ ನಿಮಗೆ ಒಂದು ಸ್ಯಾರಿನೇ ಬಂದ್ಬಿಟ್ಟು ನಿಮಗೆ 2000 ರುಪೀಸ್ ಪ್ರೈಸಲ್ಲಿದೆ.
ಐಟಮ್ ನೋಡಿ ಮೇಡಮ್ ಹೆಂಗಿದೆ ನೋಡಿ
ಬಟ್ ಈ ಆಫರ್ಗೆ ಧಮಾಕ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ವಿಡಿಯೋ ನೋಡ್ತಾ ಇದ್ರೆ ಅಂದರೆ ಇಮಿಡಿಯೇಟ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಮೇಡಮ್. ನೋಡಿ ಈ ಸಲ ಸ್ಪೆಷಲ್ ಆಫರ್, ಧೂಳ್ ಧೂಳು ಮಗ ಧೂಳ್ ಅಂತ ಧೂಳು ಎಬ್ಬರಿಸ್ತಾ ಇದೀವಿ ಈ ಸಲ ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ.
ಓಕೆ
ನೋಡಿ ಈ ಸಾರಿ ಬೆಲೆ ಬರೀ 2300 ರೂಪಾಯಿ ಮೇಡಮ್. ಮೀನಾ ಟಿಶ್ಯೂ ಗ್ರ್ಯಾಂಡ್ ಸಾರಿ ನೋಡಿ ಮೇಡಮ್, 2300 rupees.
ಓಕೆ, ಮೀನಾ ಟಿಶ್ಯೂನೇ ಬರೀ 2300 ರುಪೀಸ್ಗೆ ಕೊಡ್ತಾರೆ.
2300ಗೆ ಸೂಪರ್ ಆಫರ್ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಸಾರೀಸ್, ಒಂದಕ್ಕಿಂತ ಒಂದು ಸೂಪರ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಅಂದ್ರೆ ಹೆಂಗಿದೆ ನೋಡಿ ಕಲರ್ಸ್ಗಳು. ನೋಡಿ, ಯಾವ್ದು ಉಡ್ಬೇಕು ಯಾವ್ದು ಬಿಡ್ಬೇಕು ಅಂತ ನಿಮಗೆ ಗೊತ್ತಾಗ್ಬಾರ್ದು. ಅಷ್ಟು ಚೆನ್ನಾಗಿರೋ ಐಟಮ್ಗಳನ್ನ ಈ ಸಲ ನಿಮಗೋಸ್ಕರ ತಂದಿದ್ದೀವಿ. ಖರೀದಿ ಮಾಡಿ ಸೂಪರ್ ಸಾರೀಸ್ 2300 ರುಪೀಸ್. ಬನ್ನಿ.
ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಟಿಶ್ಯೂ ಸಿಲ್ಕ್ ಸ್ಯಾರಿ, ಅದು ಕಂಪ್ಲೀಟ್ಲಿ ಪ್ರೀಮಿಯಂ ರೇಂಜಲ್ಲಿರುವಂತಹ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಬರೀ 2300 ರುಪೀಸ್ಗೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತಾ ಇದ್ದಾರೆ.
ಆಮೇಲೆ ಇನ್ನೂ ಒಂದು ಸೂಪರ್ ಧಮಾಕ ಕೊಡಿ ಮೇಡಮ್, ನಮ್ಮ ಕಸ್ಟಮರಿಗೆ ಕೊಡಿ, ಸಾಕ ಧಮಾಕ ಕೊಡಿ. ಒಂದು ಪೀಸ್ ತಗೊಂಡ್ರೆ 2300, ಎರಡು ಪೀಸ್ ತಗೊಂಡ್ರೆ ಬರೀ 4000 ರೂಪಾಯಿ ತಗೊಂಡೋಗಿ ನೋಡಿ.
ವಾ, ಎಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. This is the best time to buy best sarees ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇಲ್ಲ, ಎಲ್ಲ brand new collections.
ಎಲ್ಲ ಫ್ರೆಶ್ ಹಾಕೋ Set set ಸಿಕ್ಕುತ್ತೆ.
Yes, set ವೈಸೇ ನಿಮಗೆ ಸಿಗುತ್ತೆ. ಯಾವುದೇ ರೀತಿಯಾದ ಸಾರ್ಟೆಡ್ ಪೀಸಸ್ಸು ಇಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಈ ಸ್ಯಾರಿ ನಿಮಗೆ ಇಷ್ಟ ಆಯಿತು, ಇದರಲ್ಲೇ ನಿಮಗೆ ಬೇರೆ ಪೀಸ್ ಬೇಕು ಅಂದರೆ, ಬೇರೆ ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಅಂದ್ರೂ ಕೂಡ ಇಲ್ಲಿರುತ್ತೆ. ಯಾಕಂದರೆ ಸೆಟ್ ವೈಸ್ ಸೆಟ್ ಇಲ್ಲಿ ಇಟ್ಟಿದ್ದಾರೆ.
ಎಸ್
ಇದು ಜಸ್ಟ್ ಸ್ಯಾಂಪಲ್ಸ್ ಮಾತ್ರ. ಬೇಕಂದರೆ ಬೇಗ ಬೇಗ ಬಂದು ಈ ಸೀರೆಗಳನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈ ಸಲ ನಮ್ಮ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಕಸ್ಟಮರ್ಸ್ಗೆ ಒಂದು ಸ್ಪೆಷಲ್ ಆಗಿರೋ ಐಟಮ್ನ ತಂದಿದ್ದೀನಿ.
ಓಕೆ,
ಸೂಪರ್ ಹಾಟ್ ಕೇಕ್ ಇದ್ದಂಗಿದೆ ಸಾರಿ ಇದು, ಕಂಪ್ಲೀಟ್ ಸಾಫ್ಟ್ ಸಿಲ್ಕು.
ಹಾಂ,
ಬೆಲೆ ಬಂದು 2500 rupees madam.
2500.
2500 ರೂಪಾಯಿ. ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ.
ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಸಾಫ್ಟ್ ಸಿಲ್ಕ್ ಸಾರಿ, ಬನ್ನಿ ಖರೀದಿ ಮಾಡಿ. 2500 ರುಪೀಸ್ ಬೆಲೆ ಮೇಡಮ್. ಕಲರ್ಸ್ ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ ಮೇಡಮ್.
ಸರ್, ಇದರಲ್ಲಿ ಏನಿದೆ ಸರ್ ಆಫರ್?
ಇದರಲ್ಲೂ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ ಆಫರ್ ಮೇಲೆ ಆಫರ್.
ಓಕೆ,
ಹೇಳ್ದಲ್ಲ ನಾನು ಬಿಗಿನಿಂಗಲ್ಲೇ ಹೇಳ್ಬಿಟ್ಟಿದ್ದೀನಿ ಧೂಳು ಅಂತ.
ಹಾಂ,
ಈ ಸಲ ಇದಕ್ಕೆ ಆಫರ್ ಏನು ಗೊತ್ತಾ ಮೇಡಮ್, ಎರಡು ಪೀಸ್ ತಗೊಂಡ್ರೆ 4000 ತಗೊಳ್ಳಿ, 2 ಪೀಸ್ ತೊಗೊಂಡ್ರೆ 4000, 1 ಪೀಸ್ ತೊಗೊಂಡ್ರೆ 25.
ಸೂಪರ್ ಸರ್. ಓಕೆ,
ನೋಡಿ, ಇದೆಲ್ಲ ಬಂದು ನಿಮಗೆ ವಿಶೇಷವಾದ ಆಫರ್ ಒಂದಿಗೆ ಸಾರೀಸ್ನ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮು ಸೂಪರ್ ಆಗಿದೆ. ಬನ್ನಿ ನೋಡಿ ವೆರೈಟೀಸ್.
Super sir.
ಬನ್ನಿ ಜಗದೀಶ್ ಅವರೇ. ಮೇಡಮ್ ನೋಡಿ, ಈಗ ಬರ್ತಕ್ಕಂಥ ಫೆಸ್ಟಿವಲ್ಗೋಸ್ಕರ ಬ್ಯೂಟಿಫುಲ್ ಸಾರಿ ನಾನು ನಿಮಗೆ ಒಂದು ಕುಟ್ಟು ಬುಟ್ಟ ಸಾರಿನ ಬರೀ 2500 ರುಪೀಸಲ್ಲಿ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ. ಈ ಸತಿ totally offers madam, complete offer offer offer, ಫೆಸ್ಟಿವಲ್ವರೆಗೂ offer madam.
Okay,
ನೋಡಿ, ಈ ಸೀರೆ 2500 ರುಪೀಸ್ ಒಂದು ಪೀಸ್ ತೊಗೊಂಡ್ರಿ, ಎರಡು ಪೀಸ್ ತೊಗೊಂಡ್ರೆ 4000. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರಿ ನೋಡಿ, ವಿಶೇಷವಾದ ಆಫರ್ ನೋಡಿ.
ವಾ,
2 ಪೀಸ್ ತೊಗೊಂಡ್ರೆ 4000.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈಗಲೇ ಬಂದು ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಕ್ಕತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಆಫರ್ ಸ್ಯಾರೀಸ್.
ಸಖತ್ತಾಗಿದೆ ಮೇಡಮ್ ಸಾರೀಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ, ಎಲ್ಲ ಬ್ಯೂಟಿಫುಲ್ ಸಾರೀಸ್
ಎಸ್, ಯಾರು ಬೇಕಾದರೂ ಬನ್ನಿ, ಬೇಗ ಬೇಗ ಬಂದು ಸ್ಯಾರೀಸ್ಗಳನ್ನ ಗ್ರಾಬ್ ಮಾಡ್ಕೊಳ್ಳಿ. ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ಆಫರ್ ಇದಾಗಿರುತ್ತೆ.
ಮೇಡಮ್. ನೋಡಿ, ಈ ಸಲ ಒಂದು ವಿಶೇಷವಾದ ಆಫರ್ನಲ್ಲಿ ಈ ಸಲ crepe saree premier quality ಕೊಡ್ತಾ ಇದ್ದೀನಿ.
Super sir.
ಬೆಲೆ ಬರೀ 2800 ರೂಪಾಯಿ ಮೇಡಮ್. ಇದು 2800 ರುಪೀಸು ಸಖತ್ತಾಗಿದೆ ಮೇಡಮ್.
ವಾ,
ಸಾರಿ ಮಾತ್ರ ಹೆಂಗಿದೆ ಅಂದರೆ ಮೇಡಮ್ ಅವರೇ, ಮುಡ್ಬೇಕು ಸಾರಿ, ಇದು ಭಾಳ ಸಾಫ್ಟ್ ಆಗಿದೆ ಮೇಡಮ್. ಇದೇ ಥರ ಕ್ವಾಲಿಟಿ ನಿಮಗೆ ಕಡಿಮೆ ಬೆಲೆಗೂ ಕೂಡ ಸಾರಿ ಇದೆ, ಇಲ್ಲ ಅಂತ ನಾನು ಹೇಳಲಿಲ್ಲ. ಬಟ್ ಏನಂದರೆ ಬನ್ನಿ, ಈ ಕ್ವಾಲಿಟಿ ಫೀಲ್ ಮಾಡಿ ಆಮೇಲೆ ತೊಗೊಳ್ಳಿ ಸಾರಿ.
ಕ್ವಾಲಿಟಿ ಮ್ಯಾಟರ್ಸ್ ಅಲ್ವರ?
ಕ್ವಾಲಿಟಿ ಮೇಲೇ ಪ್ರೈಸ್ ಬರುತ್ತೆ ಮೇಡಮ್. ಇದು ಕೆಲವ್ರಿಗೆ ಅದು ಗೊತ್ತಿರಲ್ಲ, ಹಾಗಾಗಿ ದಯವಿಟ್ಟು ಕ್ವಾಲಿಟಿ ನೋಡಿ ಬೈ ಮಾಡಿ ಅಂತಲೇ ನಾನು ಸಾರಿನ ಹೇಳ್ತೀನಿ ನಿಮಗೆ. ನೋಡಿ, ಇದು ಒಂದು ಒಳ್ಳೊಳ್ಳೆ ವೆರೈಟಿ ಇದೆ. 2800 ರುಪೀಸು ಸಖತ್ ಐಟಮ್ ಮೇಡಮ್.
ಸರ್, ಈ ಸೀರೆ ಸೂಪರ್ ಆಗಿದೆ ಸರ್,
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ಯಾವುದು ಕಾಮನ್ ಇಲ್ಲ, ಎಲ್ಲ ಡಿಫ್ರೆಂಟ್ ಐಟಮು.
ಇದು ಚೆನ್ನಾಗಿದೆ.
ಬೆಲೆ ಬಂದು 2800 ರುಪೀಸ್ ಮೇಡಮ್. ನೋಡಿ, ಎಲ್ಲ ವಿಶೇಷವಾದ ಆಫರ್ನೊಂದಿಗೆ ಈ ಸಲ ಫೆಸ್ಟಿವಲ್ಗೋಸ್ಕರ ಲಿಮಿಟೆಡ್ ಪೀರಿಯಡ್ ಆಫರಲ್ಲಿ ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್. ನೋಡಿ, ಎಲ್ಲ ಬಂದು ನಿಮಗೆ 2800 ರುಪೀಸ್ ಮೇಡಮ್. ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಆದರೆ ಆ ಥರ ಅನ್ಸೋದೇ ಇಲ್ಲ. ಯಾರಾದರೂ ನೋಡಿದ್ರೆ ಇಮಿಡಿಯೇಟ್ ಟಕ್ಕಂತ ಮೈಸೂರು ಸಿಲ್ಕ್ ಅಂದ್ಬಿಡ್ತಾರೆ.
ಎಸ್ ಮೇಡಮ್,
ಆ ಕಲೆಕ್ಷನ್ಸು ಬರೀ 2800 ರುಪೀಸ್ಗೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗ್ತಾ ಇದೆ.
ಹೌದು,
ಸೊ ಈ ಸ್ಯಾರಿ ಯಾರಿಗಾದ್ರು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ಯೂಟಿಫುಲ್ ಸಾರೀಸ್ 2800 rupees madam. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ಬಂದು ಸಾರಿ ಖರೀದಿ ಮಾಡಿ, ನಮಗೆ ಕೂಡ ಹಾಗೆ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.